ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಸಡನ್ನಾಗಿ ಯಾಕೆ ಮನೆ ಚೇಂಜ್ ಮಾಡಿದೆ ಅಂಥೇಳಿ ಹೇಳ್ತೀನಿ. ಯಾಕಂತಂದ್ರೆ ಎಲ್ಲ ಕೂಡ ಒಂದು 2-3 ದಿವಸ ಒಳಗೆ ನಾವು ಮನೆ ಚೇಂಜ್ ಮಾಡಿದ್ದೀವಿ. ಆದ್ರೆ ಹುಡ್ಕ್ಯಾಡಕತ್ತು ನಾವು ಭಾಳ ದಿವಸ ಆಯ್ತು, ಒಂದು ತಿಂಗಳು ಅಂತ ಅಂದ್ರೂ ನಾವು ಮನೆಯೆಲ್ಲ ಹುಡ್ಕ್ಯಾಡೀವಿ. ನಮಗೆ ಕಂಫರ್ಟೇಬಲ್ ಆಗಿರುವಂಥ, ಅಂದ್ರೆ ನಾವು ಯೂಟ್ಯೂಬ್ ಮಾಡ್ತೀವಲ್ಲ, ಯಾವುದೇ ಜಂಜಾಟ ಇರಲಾರ್ದು, ಆಮೇಲೆ ಕ್ಲೀನ್, ಯಾವುದೇ ಕಿರಿಕಿರಿ ಇರಲಾರ್ದಂಥ ಪ್ಲೇಸನ್ನು ನಾನು ನೋಡ್ತಾ ಇದ್ದೆ. ನಾನು ಈ ಸದ್ ಬಟ್ಟೆ ಸ್ಟಿಚಿಂಗ್ ಅಂದ್ರೂ ಎಲ್ಲಾದರೂ ನನಗೆ ಬಂದು ಕೊಟ್ಟೇ ಕೊಡ್ತಾರೆ, ಇಲ್ಲ ಅಂತಲ್ಲ. ಯಾಕಂದ್ರೆ ನನ್ನ ಕಾಯಂ ಕಸ್ಟಮರ ನನಗೆ ಕಂಫರ್ಟೇಬಲ್ ಅದಾರ, ನನಗೆ ಎಷ್ಟು ಬೇಕಷ್ಟು ಬಟ್ಟೆ ಕೊಡುವಂಗೆ ಅದಾರ ನನ್ನ ಕಾಯಂ ಕಸ್ಟಮರ. ಎಕ್ಸ್ಟ್ರಾ ಬಂದ್ರೂ ಓಕೆ, ನಾನು ಅಂದ್ರೆ ಹಾರ್ಡ್ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡ್ತೀನಿ. ನಾನು ಯಾರ ಕೈಯಾಗೂ ಬಟ್ಟೆ ಕೊಡಂಗಿಲ್ಲ ಸ್ಟಿಚ್ ಮಾಡ್ಲಿಕ್ಕೆ. ಅವಾಗೆಲ್ಲ ಫಸ್ಟಿಗೆ ನಾನು ಬೇರೆಯವ್ರ ಕಡೆ ಬಟ್ಟೆ ಎಲ್ಲ ಸ್ಟಿಚ್ ಮಾಡಿಕೊಟ್ಟು ಭಾಳ ಹೈರಾಣಾಗೀನಿ. ಅವರು ಕೆಡಿಸ್ಕೊಡೋದು, ಆಮೇಲೆ ನಾವು ಬಿಚ್ಚಿ ರಿಪೇರಿ ಮಾಡಿಕೊಡೋದು, ಹಿಂಗಾಗಿ ನನಗದು ಬ್ಯಾಡವೇ ಬೇಡ ಜಂಜಾಟ ಅಂತ ಹೇಳ್ಕಂದ್ರೆ ಈಗ ಸ್ವತಃ ಸ್ವಲ್ಪ 2 ದಿನ ಲೇಟ್ ಆಗೋಲ್ದಾಕ ನಾನೇ ಸ್ಟಿಚ್ ಮಾಡಿಕೊಡ್ತೀನಿ. ಇಲ್ಲಿ ಈ ಏರಿಯಾದಾಗ ಬಟ್ಟೆ ಬಂದ್ರೂ ಪರವಾಗಿಲ್ಲ, ಓಕೆ, ನಾನು ಹಾರ್ಡ್ ವರ್ಕಿಂಗ್ ಮಾಡಿ ಸ್ಟಿಚ್ ಮಾಡಿ ಕೊಡ್ತೀನಿ. ಮತ್ತು ಇನ್ನೊಂದು ಏನಂದರೆ, ಯೂಟ್ಯೂಬ್ ನೋಡಿ ತುಂಬ ಜನ ಕಾಲ್ ಮಾಡ್ತಾರೆ ನನಗೆ, ಬಟ್ಟೆ ಸ್ಟಿಚ್ ಮಾಡಿಕೊಡ್ತೀರ ಅಂತ ಹೇಳಿ. ಹೀಗಾಗಿ ನನಗೆ ಓಕೆ ಅದ, ನನಗೆ ಸ್ಟಿಚಿಂಗ್ ಬಗ್ಗೆ ಏನು ತೊಂದರೆ ಇಲ್ಲ. ನಾನು ಮೇನ್ ಅಂದರೆ ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬ್ ಸಂಬಂಧ ನಾನು ಶಾಂತವಾಗಿರುವಂಥ ಪ್ಲೇಸನ್ನು ಹುಡುಕಾಡ್ತಾ ಇದ್ದೆ. ಆಲ್ರೆಡಿ ನಮ್ಗೆ ಕಂಫರ್ಟೇಬಲ್ ಆಗಿರುವಂಥ ಮನೆ ಕೂಡ ಸಿಕ್ತು. 2-3 ದಿವಸ ಒಳಗೆ ಶಿಫ್ಟ್ ಕೂಡ ಆದ್ವಿ. ಅದೆಲ್ಲನೂ ವಿಡಿಯೋ ನಾನು ನಿಮ್ಗೆ Ambika D life style channel ಒಳಗೆ ಅವು ಯಾವ ರೀತಿ ನಾವು ಮನೆಯೆಲ್ಲ ಶಿಫ್ಟ್ ಮಾಡಿದ್ವಿ, ಎಷ್ಟು ಹೈರಾಣಾದ್ವಿ, ಹೆಂಗೆ ಹೊಂದ್ಸಿವಿ, ಮನೆ ಹೆಂಗದ ಎಲ್ಲನೂ ಕೂಡ ಚಾನಲ್ ಒಳಗೆ ನಾನು ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಡೈಲಿ ಲಾಗ್ ಅಂಥೇಳಿ ಅದ್ರೊಳಗೆ ಲಾಗ್ನು ಕೂಡ ನಾನು ಹಾಕ್ತಾ ಇದ್ದೀನಿ. ಮೇನ್ reason ಏನಂದ್ರೆ, ಮನೆ ಚೇಂಜ್ ಮಾಡ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಒಂದು ನಮ್ಗೆ ಫಸ್ಟ್ ಪಾಯಿಂಟ್ ಏನಂತಂದ್ರೆ, ಮನೆ ಎದುರಿಗೆ ಅಂಗನವಾಡಿ ಇತ್ತು. ಚಿಕ್ಕ ಚಿಕ್ಕ ಮಕ್ಕಳು, ಸುಮಾರು ಒಂದು 30ರಿಂದ 40 ಮಕ್ಕಳು. ಆಮೇಲೆ ಅವರು ಕಲಿಸುವಂಥ ಮೇಡಮ, ಬರುವಂಥ ಜನ, ಮೀಟಿಂಗ್ ಇರ್ತೈತಿ, ಮೇಲೆ ಮೇಲೆ ಮೇಡಮ್ಗಳು ಸಾಲಿಗೆ ಬರ್ತಿರ್ತಾರೆ, ದಿನ ಮಕ್ಳು ಕಿರ್ಚಾಟ. ಯಾಕಂದ್ರೆ ಈ ಸದ್ದ ಅಂಗನವಾಡಿ ಅದ ಅಂದ ಬಳಕ ನಾವು ಏನೂ ಅನ್ನಕ್ಕೆ ಬರಲ್ಲ ಅವರಿಗೆ. ಯಾಕಂದ್ರೆ ನೀವು ಯಾಕೆ ಇದು ಮಾಡ್ತೀರಿ ಹಂಗೆ ಹಿಂಗೆ ಏನೂ ಅನ್ನಕ್ಕೆ ಬರಂಗಿಲ್ಲ. ಅದು ಮಕ್ಕಳಿಗೆ ಶಿಕ್ಷಣ ಕೊಡುವಂಥ ಪ್ಲೇಸ್ ಇರ್ತೈತಿ, ಅವ್ರಿಗೆ ನಾವೇನು ಅನ್ನಕ್ಕೆ ಬರಂಗಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಅವ್ರಿಗೇನೋ ಅನ್ನೋದು ಬೇಡ, ನಾವೇ ರೀಸೆಂಟಾಗಿ ಮನೆ ಚೇಂಜ್ ಮಾಡಿಬಿಡೋಣ. ಯಾಕಂದ್ರೆ ಈ 10 ಗಂಟೆ ಬೆಳಿಗ್ಗೆ 10 ಗಂಟೆಗೆ ಅವ್ರದ್ದು ಅಂಗನವಾಡಿ ಸ್ಟಾರ್ಟ್ ಅಂದ್ರೆ 10ಕ್ಕೆ ಅಂದ್ರೆ 9, 9:30ಗೆ ಅಂಗನವಾಡಿ ಸ್ಟಾರ್ಟ್ ಮಾಡ್ತಿದ್ರು. ಅಲ್ಲಿವರೆಗೆ ನನ್ನ ದಿನ ಯಾವುದು ಮನ್ಯಾನ ಕೆಲಸನೇ ಆಗ್ತಿರಂಗಿಲ್ಲ. ಅವಾಗ ನಾನು ಯೂಟ್ಯೂಬ್ ಯಾವಾಗ ಮಾಡಬೇಕು? 10ರಿಂದ 2 ಗಂಟೆ ತನಕ ಅವ್ರದ್ದು ಅಂಗನವಾಡಿದು ಇದು ಅದ ಟೈಮಿಂಗ್ ಅದ. 2 ಗಂಟೆ ನಂತರ ನಾನು ವಿಡಿಯೋ ಮಾಡ್ಕೊತ ಕೂತ್ನೆ ಅಂದ್ರೆ ನನಗೆ ಸ್ಟಿಚಿಂಗ್ ಆಗಂಗಿಲ್ಲ. ಆಮೇಲೆ ಮನೇದು ಏನರ ಒಂದು ಸ್ವಲ್ಪ ಕೆಲಸ ಬಾಕಿ ಇರ್ತೈತಿ. ಹೀಗಾಗಿ ನನ್ಗೆ ಸುಮಾರು ದಿವ್ಸಗಳಿಂದ ಈ ಚಾನಲ್ ಒಳಗೆ ವಿಡಿಯೋನ, ಈ ಚಾನಲ್ ಆಯಿತು, ಅಂಬಿಕಾ ಡಿ ಲೈಫ್ ಸ್ಟೈಲ್ ಆಯಿತು, ಎರಡೂ ಚಾನಲ್ ಒಳಗೂ ನಾನು ಸುಮಾರು ದಿವಸದಿಂದ ವಿಡಿಯೋನೇ ಅಪ್ಲೋಡ್ ಮಾಡಿಲ್ಲ. ಇದೇ ಕಾರಣದಿಂದಾನೆ. ಯಾಕಂದ್ರೆ ಇರಲಿ, ಸ್ವಲ್ಪ ತಾಳ್ಮೆ ತೊಗೊಳ್ಳೋನು, ನಾವೇ ಮನೆ ಚೇಂಜ್ ಮಾಡೋನು, ಎಲ್ಲರೇ ಹುಡುಕ್ಯಾಡೋನು, ನಮಗೆ ಶಾಂತವಾಗಿರುವಂಥ ಪ್ಲೇಸ್ ಸಿಗ್ತದೆ ನಾವು ನೋಡೋನು ಅಂತೇಳಿ ನಾವು ಹುಡುಕ್ಯಾಡಿ ಇದಕ್ಕೆ ಬಾಡಿಗೆ ಹೆಚ್ಚಾದರೂ ಪರವಾಗಿಲ್ಲ, ಆಮೇಲೆ ಬಾಡಿಗೆ ಎಷ್ಟು ಏನು ಅಂಥೇಳಿ ಎಲ್ಲನೂ ನಾನು Ambika D life style channel ಒಳಗೆ ಹೇಳ್ತೀನಿ. ಆ ಚಾನಲ್ ಕೂಡ ವಾಚ್ ಮಾಡಿರಿ ನೀವು. ಇದಕ್ಕೆ ಬಾಡಿಗೆ ಹೆಚ್ಚಾದರೂ ಪರವಾಗಿಲ್ಲ, ನಮಗೆ ಶಾಂತ ಇರಬೇಕು, ನೆಮ್ಮದಿ ಇರಬೇಕು ಅಂಥೇಳಿ ನಾನು 2-3 ದಿವಸ ಒಳಗೆ, ಅಂದ್ರೆ ಹುಡ್ಕ್ಯಾಡಕತ್ತು ತಿಂಗಳಾತು ನನಗೆ ಅಷ್ಟು ಸರಿ ಯಾವುದು ಸಿಗಲಿಲ್ಲ ಮನೆ, ನನಗೆ ಅಷ್ಟು ಮನ್ಸಿಗೆ ಓಕೆ ಅನ್ನುವಂಗೆ ಯಾವುದು ಸಿಗಲಿಲ್ಲ. ಬಟ್ ಲಾಸ್ಟಿಗೆ ಏನದ, ಇಲ್ಲಿ ನಮಗೆ ಒಂದು ಮನೆ ಸಿಕ್ತು, ಅದು ನನಗೆ ಓಕೆ ಅನ್ನಿಸ್ತು. ಅದು ಬಾಡಿಗೆ ಹೆಚ್ಚಾದ್ರೂ ಪರವಾಗಿಲ್ಲ ಅಂತ ಆ ಮನೆ ಹಿಡಿದೆವು ನಾವು. ಹಿಡಿದು ಆಮೇಲೆ ಒಂದು 2-3 ಮಂದಿ ಆಳು ತೊಗೊಂಡಿವಿ, ನಾವು 4 ಮಂದಿ ಎಲ್ಲರೂ ಸೇರಿ ಅವೆಲ್ಲ ಸಾಮಾನು ತಂದು ಇಲ್ಲಿ ಶಿಫ್ಟ್ ಮಾಡಿ ಎಲ್ಲ ಒಗಾತಿ ಮಾಡ್ಬೇಕಂದ್ರೆ, ಒಗಾತಿ ಅಂದರೆ ಎಲ್ಲನೂ ಹೊಂದಾಣಿಕೆ ಮಾಡ್ಬೇಕು ಅಂತಂದ್ರೆ ಸುಮಾರು ಟೈಮ್ ಹಿಡಿತು ಫ್ರೆಂಡ್ಸ. ಈಗಾದ್ರೂ ಇನ್ನೂ ಅಷ್ಟು ನೀಟಾಗಿ ನಾನು ಯಾವುದೂ ಒಟ್ಕೊಂಡಿಲ್ಲ, ಯಾಕಂದ್ರೆ ಫ್ರೈಡೇ ಬಂದೀವಿ ಮನೆಗೆ, ಎಲ್ಲ ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ಇಟ್ಟೀವಿ, ಅಂದರೆ ಅಷ್ಟೇನು ಗಲೀಜು ಇಟ್ಟಿಲ್ಲ, ನನ್ನ ತಕ್ಕ ಮಟ್ಟಿಗೆ ನೀಟ್ ಇಟ್ಟೀವಿ. ಆದರೆ ಇನ್ನೂ ಕೂಡ ಎಲ್ಲ ತಿಕ್ಕಿ ತೊಳೆದು ಎಲ್ಲ ಒರೆಸಿ ಡಬ್ಬ ಹಾಕಿ ನೀಟ್ ಇಡ್ಬೇಕಂತ ಇನ್ನೂ ನನ್ನ ಪ್ಲಾನ್ ಐತಿ. ನಿಧಾನಕ್ಕೆ ಮಾಡ್ಕೋತೀನಿ ಫ್ರೆಂಡ್ಸ್. ಎಲ್ಲ ವರ್ಷದ ಎಲ್ಲನೂ ಏನಂದ್ರು ತುಂಬ ನೀವು ಫಾಸ್ಟಾಗಿ ಕೆಲಸ ಮಾಡಿಕೊಂಡು ಆರಾಮ್ ತಪ್ಪಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಹೈರಾಣಾಗಕ್ಕೆ ಹೋಗ್ಬೇಡ್ರಿ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರು ನಂಗೆ ಲೈಫ್ ಸ್ಟೈಲ್ ಚಾನಲ್ ಒಳಗೆ. ಎಲ್ಲರಿಗೂ ಕೂಡ thanks. ಆಮೇಲೆ ಇನ್ನೊಂದು ಏನಂದ್ರೆ ಅಂಗನವಾಡಿದು ಒಂದು reason ಆಯಿತು. ಆಮೇಲೆ ನನಗೆ ಕ್ಲಾಸಿಗೆ ಯಾರೇ ಬಂದರು ಅಂದ್ರೆ 4 ಜನ ಕೂತ್ರೆ ಸರಿ ಹೋಗ್ತಿತ್ತು. ಅದು ಹೊರಗಿನ ಪ್ಲೇಸು, ಒಂದೇ ರೂಮ್ ಏನೈತ್ಲ, ಮಿಷನ್ ಎಲ್ಲನೂ ಇಟ್ಟಿದ್ದೆ. ಒಂದು 4 ಜನ ಸ್ಟೂಡೆಂಟ್ಸ್ ಕೂತ್ರು ಅಂದ್ರೆ ಅಲ್ಲಿಗೆ ಮುಗಿತಾ ಇತ್ತು, ಜಾಗನೇ ಉಳಿತಾ ಇರಲಿಲ್ಲ. ಇದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಜಾಗನೂ ದೊಡ್ಡದು ನೋಡತ್ತಿದ್ದೆ. ಮನೆ ಇಲ್ಲಿ ಹೊರಗಿನ ಹಾಲ ಅದಕ್ಕಿಂತ ದೊಡ್ಡದದ, ಜಾಸ್ತಿ ಜನ ಬಂದ್ರೂ ನಡೀತದ. ಆಮೇಲೆ ನಮಗೂ ಕೂಡ ಅವೆಲ್ಲ ಮನೆ ಒಳಗೆ ವಸ್ತುಗಳು ಜಾಸ್ತಿ ಇರೋದ್ರಿಂದ, ಮತ್ತು ಇನ್ನೊಂದು ಏನಂತಂದ್ರೆ ನಮ್ಮ ಮನೆಯೊಳಗೆ ವಸ್ತುಗಳು ಜಾಸ್ತಿ ಇರೋದ್ರಿಂದ, ಮಷೀನು ಅವು ಇವು ದಿನ ಬಳಕೆ ವಸ್ತುಗಳೆಲ್ಲ ಜಾಸ್ತಿ ಇರೋದ್ರಿಂದ ನಮ್ಗೆ ದೊಡ್ಡ ಮನೆಯೇ ಬೇಕಾಗಿತ್ತು. ಆ ಮನೆ ತುಂಬ ಚಿಕ್ಕದಾಗಿತ್ತು ನಮ್ಗೆ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೊಂಟಿದ್ವಿ. ಬಟ್ ಮನೇನೂ ಹುಡ್ಕಾಡಕತ್ತಿದ್ವಿ, ಕಂಫರ್ಟೇಬಲ್ ಮನೆ ಸಿಕ್ಕಿದ್ದಿಲ್ಲ. ಅದಕ್ಕೋಸ್ಕರ ನಾನು ಈ ಮನೇನ ಚೇಂಜ್ ಮಾಡಿ ಇಲ್ಲಿಗೆ ಬಂದೀವಿ. ಇಲ್ಲೇನದ ಸ್ಟೂಡೆಂಟ್ಸ್ ಜಾಸ್ತಿ ಜನ ಬಂದ್ರೂ ನಡೀತದ. ಮತ್ತು ನಾನು online ಆಫ್ಲೈನ ಎಲ್ಲ ಕ್ಲಾಸಸ್ಸು ಬಂದ್ ಮಾಡಿದ್ದೆ ನಾನು. ಇನ್ನು ನೆಕ್ಸ್ಟ್ ಏನದ, ಫುಲ್ ಬ್ಲೌಸ್ ಕೋರ್ಸಿಂದು ನಿಮ್ಗೆ ಫುಲ್ ಬ್ಲೌಸ್ ಕೋರ್ಸ್ ಏನದ 20ನೇ ತಾರೀಕಿಗೆ ಸ್ಟಾರ್ಟ್ ಆಗೋದದ. 3 ತಿಂಗಳಿಗೆ 3000 ರೂಪಾಯಿ. ಎಲ್ಲ ಥರ ಬ್ಲೌಸದ್ದು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಇರ್ತೈತಿ. ನೀಟಾಗಿ ನಾನು ಅದ್ರೊಳಗೆ ಹೇಳ್ಕೊಟ್ಟಿನಿ, ತುಂಬ ಜನ ಕಲ್ತಾರ. ಜಾಯಿನ್ ಆಗೋರಿದ್ರೆ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರ್ಗೆ ನೀವು ಕಾಲ್ ಅಥವಾ ಮೆಸೇಜ್ ಮಾಡಿ. ಮತ್ತು ಇನ್ನೊಂದು ಏನು ರಿಕ್ವೆಸ್ಟ್ ಅಂದರೆ, ತುಂಬ ಜನ ಕೇಳಿದ್ರಿ ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳಿ. ಯಾಕಂದ್ರೆ ನಾನು ಬ್ಯುಸಿ ಇದ್ದೆ, ಫೋನ್ ಸೈಲೆಂಟ್ ಇತ್ತು. ಆಮೇಲೆ ಯಾವ ಕಡೆ ಫೋನ್ ನೋಡ್ಲು ಅಥವಾ ಮನೆ ಚೇಂಜ್ ಮಾಡೋ ಕಡೆ ಲಕ್ಷ ಕೊಡ್ಲು, ಹಿಂಗಾಗಿ ನಾನು ಯಾವುದನ್ನು ಫೋನ್ ರಿಸೀವ್ ಮಾಡೇ ಇಲ್ಲ. ಯಾರೇ ಕಾಲ್ ಮಾಡಿದ್ರೂ ರಿಸೀವ್ ಮಾಡ್ತೀನಿ, ಬಟ್ ಏನರ ಕೆಲಸ ಇದ್ದರೆ ಅಷ್ಟೇ ಕಾಲ್ ಮಾಡಿರಿ. ತುಂಬ ಜನ ಕಾಲ್ ಮಾಡ್ತಾರೆ ಫ್ರೆಂಡ್ಸ. ನಾನು ವಿಡಿಯೋ ಮಾಡ್ತಿರ್ತೀನಲ್ಲ, ಕಾಲ್ ರಿಸೀವ್ ಮಾಡೋದ್ರಾಗೆ ವಿಡಿಯೋ ಹೋಗಿಬಿಡ್ತದೆ, ತೊಂದರೆ ಆಗ್ತದೆ. ಅದಕ್ಕೋಸ್ಕರ ನೀವು ಆದಷ್ಟು ನನಗೆ ವಾಟ್ಸಪ್ ಮೆಸೇಜ್ ಮಾಡಿರಿ, ನಾನು ರಿಪ್ಲೈ ಮಾಡ್ತೀನಿ ನಿಮ್ಗೆ. ಓಕೆ. ಮತ್ತು ಇನ್ನೊಂದು 20ನೇ ತಾರೀಕು ತಪ್ಪಿಸ್ಬೇಡ್ರಿ. ಯಾರು ಜಾಯಿನ್ ಆಗೋರಿದ್ರಿ ಅಂದ್ರೆ 20ನೇ ತಾರೀಕು ಫುಲ್ ಬ್ಲೌಸ್ ಕೋರ್ಸು ಸ್ಟಾರ್ಟ್ ಆಗೋದದ, ಜಾಯಿನ್ ಆಗ್ಬೋದು. ಯಾಕಂದ್ರೆ ತುಂಬ ಜನ ಕೇಳ್ತಾ ಇದ್ರಿ ನನಗೆ ಯಾವಾಗ ಕ್ಲಾಸ್ ಸ್ಟಾರ್ಟ್ ಮಾಡ್ತೀರಿ ಅಂತೇಳಿ. 20ನೇ ತಾರೀಕು ಕ್ಲಾಸ್ ಸ್ಟಾರ್ಟ್ ಆಗೋದದ, ಜಾಯಿನ್ ಆಗ್ಬೋದು. ಮತ್ತು ಇಲ್ಲಿ ಗೋಡೆಗೆ ಬೋರ್ಡ್ ಫಿಕ್ಸ್ ಮಾಡಬೇಕು ಅಂಥೇಳಿ ಮಳೆ ಇದೆಲ್ಲ ಹೊಡ್ಸೀನಿ. ಇನ್ನು ಬೋರ್ಡ್ ಫಿಕ್ಸ್ ಮಾಡಿ ಫ್ರೀ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತೀನಿ. ಫ್ರೀ ಕ್ಲಾಸಸ್ಗೆ ಮತ್ತು ನೀವು online ಕ್ಲಾಸಸ್ಗೆ ಏನು ಡಿಫ್ರೆನ್ಸ್ ಅಂತಂದ್ರೆ ಅವು ರೆಗ್ಯುಲರ್ ಆಗಿ ಬರ್ತಾವೆ, ಇವು ಒಂದು ಸ್ವಲ್ಪ ಗ್ಯಾಪ್ ಕೊಡ್ತೀನಿ. ಆಮೇಲೆ ಕೆಲವೊಂದು ಇದು ಫ್ರೀ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತೀನಿ, ಆದರೆ ಒಂದು ಸ್ವಲ್ಪ ಡಿಲೇ ಆಗ್ತಾವೆ ಇವು. ಆಮೇಲೆ ಫ್ರೀ ಕ್ಲಾಸ್ online ಕ್ಲಾಸಸ್ ಏನದ ನಮ್ಗೆ ಜವಾಬ್ದಾರಿ ಇರ್ತದೆ, ಅದಕ್ಕೆಲ್ಲನೂ ನಾವು ಕರೆಕ್ಟಾಗಿ ಟೈಮಿಂಗ್ ವೀಡಿಯೋಸ್ಗಳು ಹಾಕ್ತೀವಿ. ನೀವೇನು ಕ್ವಶನ್ಸ್ ಕೇಳ್ತೀರಿ ಅದಕ್ಕೆ ರಿಪ್ಲೈ ಮಾಡ್ತೀವಿ, ತಪ್ಪಿದ್ದಲ್ಲಿ ಹೇಳ್ತೀವಿ, ಅದು ನೀವು ಜಾಸ್ತಿ ಪರ್ಫೆಕ್ಟಾಗಿ ಕಲಿತೀರಿ. ಇಲ್ಲಿ ಯೂಟ್ಯೂಬ್ ಒಳಗೆ ನಾನು ಏನು ಹಾಕಿರ್ತೀನಿ ನೀವು ಅಷ್ಟೇ ನೋಡಿ ಸುಮ್ಮ ಕುಂಡಿರ್ಬೇಕಾಗ್ತದೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. 20ನೇ ತಾರೀಕು ಕ್ಲಾಸ್ ಸ್ಟಾರ್ಟ್ ಆಗೋದಂತ ಜಾಯಿನ್ ಆಗ್ಬೋದು. ಇಲ್ಲಿ ಬಂದಿಂದಾದ್ರೂ ಯಾವುದೇ ಕಿರಿಕಿರಿ ಇಲ್ಲ, ಶಾಂತ ವಾತಾವರಣ ಅದ. ಆಮೇಲೆ ಇಲ್ಲಿನೂ ಕೂಡ ರೈಲ್ವೆ ಸೌಂಡ್ ಕೇಳಿಸ್ತದ, ಬಟ್ ರೈಲ್ವೆ ಹಳಿ ಅದ, ರೈಲ್ವೆ ಸ್ಟೇಷನ್ ಇಲ್ಲ, ರೈಲ್ವೆ ಹಳಿ ಅದ. ರೈಲ್ವೆ ಹೋಗುವಾಗ ಬರುವಾಗ ಅದ್ರದ್ದು ಸೌಂಡ್ ಕೇಳಿಸ್ತದ. ಅದು ಎಲ್ಲರ ಟೈಮಿಗೆ ಅದು ನೋಡಿಕೊಂಡು ನಾವು ಅಂದ್ರೆ ಅದ್ರ ಟೈಮಿಂಗ್ ನೋಡಿಕೊಂಡು ನಾವು ವಿಡಿಯೋ ಮಾಡಬೇಕಾಗ್ತದೆ. ಕೆಲವೊಂದು ಟೈಮಿಗೆ ನಿಮ್ಗೆ ಅರ್ಜೆಂಟ್ ವಿಡಿಯೋಗಳು ಮಾಡೋ ಇರ್ತಾವೆ, ಅವಾಗ ಅದ್ರ ಸೌಂಡ್ ಬಂದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. <laughs> ಯಾಕಂದ್ರೆ ತೀರಾ ನಾವು ಅಷ್ಟು ಏನು ಒಟ್ಟು ಕಿರಿಕಿರಿನೇ ಇರಬಾರ್ದು ಅಂತಂದ್ರೆ ಕಾಡ್ನಾಗ ಅಂತೂ ಹೋಗಿರೋಕ್ಕಾಗಲ್ಲ. ಕಾಡ್ನಾಗ ಇದ್ರೂ ಅಲ್ಲಿನೂ ಎಲ್ಲ ಥರ ತೊಂದರೆ ಇರ್ತದೆ. ಅದಕ್ಕೋಸ್ಕರ ಹೇಳೋದು, ಯಾವುದೇ ಒಂದು ಸೌಂಡ್ ಬಂದ್ರೂ ಅಡ್ಜಸ್ಟ್ ಮಾಡ್ಕೊರಿ. ನನ್ನ ವ್ಯೂವರ್ಸ್ ತುಂಬ ಒಳ್ಳೆಯವರು, ನಮ್ಮ ಸಬ್ಸ್ಕ್ರೈಬರು ಕೂಡ ತುಂಬ ಒಳ್ಳೆಯವರು. ಯಾಕಂದ್ರೆ ನಾ ಹೆಂಗೆ ಅದೀನಿ ಹಂಗೆ ಎಕ್ಸೆಪ್ಟ್ ಮಾಡಿಕೊಂಡು ನಾನು ಯಾವ ರೀತಿ ಹೇಳ್ತೀನಿ ಅದನ್ನೆಲ್ಲ ನೀಟಾಗಿ ಕಲಿತಾ ಇದ್ದಾರೆ. ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು ಫ್ರೆಂಡ್ಸ. ನನಗೆ ಇಲ್ಲಿ ತನಕ ಮುಂದುವರಿಸ್ಕೊಂಡು ಬಂದಿರಿ. ಯಾವುದೇ ರೀತಿ ನನ್ನ ಮ್ಯಾಲೆ ನೀವು ಭೇದ ಭಾವ ಅನ್ನೋದಿಲ್ಲ, ತುಂಬ ಪ್ರೀತಿ ತೋರಿಸ್ತೀರಿ. ನಿಮ್ಮ ಕಮೆಂಟ್ಗಳು ನೋಡಿದ್ರೆ ಗೊತ್ತಾಗ್ತದೆ ನೀವು ಎಷ್ಟು ನನ್ನ ಮ್ಯಾಲೆ ಪ್ರೀತಿ ಇದ್ದೀರಿ ಅಂತ. ನಾನು ಬಿಜಿ ಇದ್ದಿದ್ದರಿಂದ ನಾನು ಒಂದು ಸ್ವಲ್ಪ ವಿಡಿಯೋ ಹಾಕೋಕ್ಕಾಗಿಲ್ಲ. ಇನ್ಮ್ಯಾಗ ನಾನು ನೀವು ಯಾವ ಥರ ವಿಡಿಯೋಸ್ ಕೇಳ್ತಿರಲ್ಲ ಕಮೆಂಟ್ ಮಾಡಿ, ಆ ಥರ ವಿಡಿಯೋಸ್ಗಳು ನಾನು ಹಾಕ್ತೀನಿ. ಯಾಕಂದ್ರೆ ಅಂದ್ರೆ ಬಟ್ಟೆಗಳ್ದು ಇನ್ನೊಂದು ಏನಂದ್ರೆ ಆ ಮನೆ ಒಳಗೆ ಇದ್ದಾಗೆ ನಾನು ಆಲ್ಮೋಸ್ಟ್ ಬಟ್ಟೆ ಕವರ್ ಮಾಡ್ಕೊಂಡೀನಿ. ಯಾಕಂದ್ರೆ ಇಲ್ಲಿಂದ ಬಿಟ್ಟು ಹೋಗಿಂದ ಒಂದು ಸ್ವಲ್ಪ ನನಗೆ ಕೂಲಾಗಿರ್ಬೇಕು ಮನುಷ್ಯ, how how ಆಗಬಾರ್ದು. ಯಾಕಂದ್ರೆ ಇಲ್ಲಿ ಹೊಸ ಏರಿಯಾದಾನು ಬಟ್ಟೆ ಒಮ್ಮೆಲ್ಗೆ ಬಂದು ಅಂದ್ರೆ ಅಥವಾ ಅಲ್ಲಿಯೂ ಇಲ್ಲಿಯೂ ಕೂಡ ಜಂಜಾಟ ಆದವು ಅಂದ್ರೆ ಹಿಂಗೆ ರಿಸ್ಕ್ ಬೇಡ. ಆ ಏನು ಮನೆ ಬಿಟ್ಟು ಬಂದೆಲ್ಲ ಅಲ್ಲಿನೇ ನಾನು ಪೂರ್ತಿ ಎಲ್ಲನೂ ಸ್ಟಿಚ್ ಮಾಡಿ, ಭಾಳ ಅಂದ್ರೆ ಇನ್ನೊಂದು 4-5 ಬ್ಲೌಸ್ ಅದಾವೆ ಅಷ್ಟೇ ಮೊದಲೇದ್ದು. ಇಲ್ಲಿ ಯಾವ ಹೊಸ ಬರ್ತಾವಲ್ಲ ಅಲ್ಲಿ ಹೊಸ ಬಂದಿಂದ ನಾನು ಮತ್ತೆ ಸ್ಟಾರ್ಟ್ ಅಂದ್ರೆ ಬೇಗ ಬೇಗನೆ ಸ್ಟಿಚ್ ಮಾಡಿಕೊಡ್ಬೇಕಂತ ಹೇಳಿ ತಲೆ ಓಡಿಸೀನಿ ಒಂದು ಸ್ವಲ್ಪ. ಯಾಕಂದ್ರೆ ಒಮ್ಮೆಲ್ಗೆ ನೋಡ್ತಿರಲ್ಲ ನೀವು, ಇಲ್ಲಿ ಹೆಂಗೆ ಬರ್ತಾವೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ಏರಿಯಾದಾಗ ಬಟ್ಟೆ ಹೆಂಗೆ ಬರ್ತಾವೋ ಗೊತ್ತಿಲ್ಲ, ಇನ್ನೂ ಕೂಡ ಯಾವೂ ಬಂದಿಲ್ಲ. ನಿನ್ನೆ ಏನದ ನಮ್ಮ ವ್ಯೂವರ್ಸ್ ಒಬ್ಬರು, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಒಬ್ಬರು ಅಥಣಿ ಊರಿಂದ ಬಂದು ಡ್ರೆಸ್ ಕೊಟ್ಟೋಗ್ಯಾರ ಸ್ಟಿಚ್ ಮಾಡ್ಲಿಕ್ಕೆ. ಅವ್ರ ಮನೆ ಹುಡ್ಕ್ಯಾಡಾರ, ಪಟ್ಟಣ ಸಿಗಲಿಲ್ಲ. ಯಾರೇ ನೀವು ನಮ್ಮ ಕಡೆ ಬಟ್ಟೆ ಹಾಕ್ಲಾಕ ಬರೋದಿತ್ತು ಅಂದ್ರೆ ಕಾಲ್ ಮಾಡಿರಿ. ಆಮೇಲೆ ಬೇಜಾರಾಗಬೇಡ್ರಿ ನೀವು ಕಾಲೇ ರಿಸೀವ್ ಮಾಡಿಲ್ಲ ಅಂತೇಳಿ. ನಾನು reason ಹೇಳೀನಿ, ತುಂಬ ಬಿಜಿ ಇದ್ದೆ ಕಾಲ್ ರಿಸೀವ್ ಮಾಡಿಲ್ಲ ಅಂಥೇಳಿ. ನೀವು ನಮ್ಮ ಕಡೆ ಬಟ್ಟೆ ಹಾಕಕ್ಕೆ ಬರುವಂಗಿತ್ತಂದ್ರೆ, ನಾಳೆ ಬರುವಂಗಿತ್ತಂದ್ರೆ ಇವತ್ತು ಕಾಲ್ ಮಾಡಿ ಅಡ್ರೆಸ್ ಕೇಳಿಕೊಂಡು ನಾ ಹೇಳ್ತೀನಿ ನಿಮ್ಗೆ. ಫೋನು ಫಿಟ್ ಮಾಡ್ತೀನಿ, ಫೋನ್ ಎತ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ಮತ್ತು ಫೋನ್ ಎತ್ತೀನಿ, ಇಂಥಲ್ಲಿ ಬರ್ರಿ ಅಂತ ಹೇಳಿರ್ತೀನಿ. ಬಂದು ನೀವು ಬಟ್ಟೆ ಹಾಕಿ ಹೋಗ್ಬೋದು. ಆದಷ್ಟು ಬೇಗ ನಿಮ್ಗೆ ಬಟ್ಟೆ ಕೊಟ್ಟು ಕಳಿಸ್ತೀನಿ. ಮತ್ತಿಲ್ಲ ನಾವು ಕೊರಿಯರ್ ಮಾಡ್ತೀವಿ ಅಂತಂದ್ರೆ ನನಗೆ ಮೆಸೇಜ್ ಹಾಕ್ರಿ, ನಾ ಅಡ್ರೆಸ್ ಹಾಕ್ತೀನಿ. ಆ ಅಡ್ರೆಸ್ಸಿಗೆ ನೀವು ಬಟ್ಟೆ ಕಳಿಸ್ಕೊಡ್ರಿ, ಆದಷ್ಟು ಬೇಗನೆ ನಾನು ಸ್ಟಿಚ್ ಮಾಡಿ ಕಳಿಸ್ಕೊಡ್ತೀನಿ ನಿಮ್ಗೆ. ಓಕೆ ಫ್ರೆಂಡ್ಸ, ಇನ್ನು ನಿಧಾನಕ್ಕೆ ಕ್ಲಾಸಸ್ಗಳನ್ನ ಸ್ಟಾರ್ಟ್ ಮಾಡೋಣ. Bye friends.